ಹಾಯ್ ಫ್ರೆಂಡ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್, ಇವತ್ತು ಮೂರು ಹಾವು ಸಂರಕ್ಷಣೆ ಮಾಡಿದ್ದೀನಿ. ಅದು ಯಾವುದ್ಯಾವುದು ಎಲ್ಲೆಲ್ಲಿತ್ತು ಅಂದರೆ ಫ್ರೆಂಡ್ ಇವಾಗ ಹೇಳ್ಕೊಡ್ತೀನಿ. ಫ್ರೆಂಡ್, ಇದು ಬಂದ್ಬಿಟ್ಟು ಇದು ಇದು ಮಂಡಲ್ದಾವು ತಂದು ಮಾಡೋದು ಫ್ರೆಂಡ್. ಇದು ಇದು ನಮ್ಮೂರಲ್ಲೇ ಇತ್ತು. ಇವಾಗ ರಿಲೀಸ್ ಮಾಡೋಣ ಅದು ಇವಾಗ. ಫ್ರೆಂಡ್, ಇದು ಮಂಡಲ್ದಾವ್, ಇದು ಇದು ನಮ್ಮೂರಲ್ಲೇ ಇತ್ತು. ಸದ್ಯ ಸ ನಮ್ಮೂರಲ್ಲಿ ಒಂದು ಮನೆ ಮುಂಭಾಗ ಇತ್ತು ಫ್ರೆಂಡ್. ಮನೆ ಮುಂಭಾಗ ಒಂದ್ ಸ್ವಲ್ಪ ಹುಲ್ ಬೆಳ್ಕೊಂಡಿತ್ತು. ಅದು ಕಿತ್ತಕ್ಕ ಸಮಯದಲ್ಲಿ ಒಬ್ರು ಲೇಡೀಸ್ ನೋಡಿದ್ದಾರೆ. ದಯವಿಟ್ಟು ಅವ್ರಿಗೇನು ತೊಂದರೆ ಕೊಟ್ಟಿಲ್ಲ ಫ್ರೆಂಡ್. ತುಂಬ ಖುಷಿಯಾದ ವಿಚಾರ ಅಂದರೆ ಕೈ ಹಾಕಿದ್ದು ವಾಪಸ್ ರಿಟರ್ನ್ ಎತ್ಕೊಬಿಟ್ಟಿದ್ದಾರೆ ನೋಡ್ಬಿಟ್ಟು. ಇದು ಹಂಗೆ ಕೈ ಮೇಲೆ ಪಾಸಾಗಿದೆ ಇದು. ಸದ್ಯ ಅವ್ರ ಅದೃಷ್ಟ ಚೆನ್ನಾಗಿತ್ತು ಅನ್ಸುತ್ತೆ, ಏನೂ ಆಗಿಲ್ಲ. ನಾನು ಫೋನ್ ಮಾಡಿದ್ರು, ಇವಾಗ ಫಾರೆಸ್ಟ್ ನೇಚರ್ಗೆ ಸಂರಕ್ಷಣೆ ಮಾಡೋಕ್ಕೆ ಎತ್ಕೊಂಡು ಬಂದಿದ್ದೀನಿ ಇವಾಗ. ಹಂಗೆ ಫ್ರೆಂಡ್, ಇದು ನಾಗರಾವ್. ಇದು ಇದು ಬಂದ್ಬಿಟ್ಟು ಇದು ಚಾಮರಾಜನಗರದಲ್ಲಿ ಬಂಜಾರ ಸ್ಕೂಲ್ ಪಕ್ಕ ಒಂದು ತೋಟದಲ್ಲಿ ಸಂರಕ್ಷಣೆ ಮಾಡಿದ್ದು. ಇವಾಗ ಇದನ್ನು ರಿಲೀಸ್ ಮಾಡೋಣ. ಹಂಗೆ ಫ್ರೆಂಡ್, ಇದು ಫ್ರೆಂಡ್ ಇದು ಈ ನಾಗರಾವ್ ಬಂದ್ಬಿಟ್ಟು ಇದು ಒಂದು ತೋಟದ ಮನೆ ಒಳಗಡೆ ಸೇರ್ಕೊಬಿಟ್ಟಿತ್ತು, ಪೈಪ್ನೊಳಗಡೆ. ಇದು ಸ್ಟಾರ್ಟ್ ಮಾಡು. ನಾಗರಾವ್ ಬಂದ್ಬಿಟ್ಟು ಇದು ಫ್ರೆಂಡ್, ಈ ನಾಗರಾವ್ ಬಂದ್ಬಿಟ್ಟು ಇದು ಅರವೇದಲ್ಲಿ ಸಂರಕ್ಷಣೆ ಮಾಡಿದ್ದು. ಅರವೇದಲ್ಲಿ ಒಂದು ಮನೆ ಮುಂಭಾಗ ಸಿಕ್ತು ಇದುವೆ. ಇದು ಚಾಮರಾಜನಗರದಲ್ಲಿ ಸಿಕ್ಕಿದ್ದು ಫ್ರೆಂಡ್ ಈ ನಾಗರಾವು. ಹಂಗೆ ಇದು ಬಂದ್ಬಿಟ್ಟು ಇದು ನಮ್ಮೂರೆಲ್ಲ ಸಿಕ್ಕಿದ್ದು ಮಂಡಲ್ದಾವು. ಇದಿಲ್ಲಿ ತು- ಓಹೋ, ಏನು ರಿಲೀಸ್ ಮಾಡ್ತಾವ್ರ. ಫಸ್ಟ್ ಮಂಡಲ್ದಾವ್ ರಿಲೀಸ್ ಮಾಡೋಣ ಫ್ರೆಂಡ್ ಇವಾಗ. ಫ್ರೆಂಡ್ ನೋಡಿ, ಮಂಡಲ್ದಾವಳಿ ಇದಿರೋ ಅಂತ ಸೈಜ್ಗೂ ಅದು ತಿಂದಿರೋ ಅಂತ ಇದಕ್ಕೂ ಏನೋ ತುಂಬ ಯಜ್ಞ ತಿಂದೈತೆ ಅನ್ಸುತ್ತೆ ಇದು. ಇವಾಗ ಫಾರೆಸ್ಟ್ ನೇಚರ್ಗೆ ರಿಲೀಸ್ ಮಾಡಿದ್ದೀನಿ, ಹೋಗುತ್ತೆ. ನೋಡಿ ಫ್ರೆಂಡ್, ಇದು ಏನೋ ತಿಂದೈತೆ, ಹೋಗೋಕೆ ಆಯ್ತಿಲ್ಲ ಅದ್ರ ಕೈಲಿ. ಹಂಗೆ ಇದು ಬಂದ್ಬಿಟ್ಟು ಇದು ಮೇಲ್ ಅನ್ಸುತ್ತೆ ಇದು. ಫ್ರೆಂಡ್ ನೋಡಿ, ಅದು ತಿಂದಿರೋ ಕಾಯಿ ಇವಾಗ ಅರಗ್ಸಕ್ಕೆ ಆಯ್ತಿಲ್ಲ, ಅದ್ರ ಕೈಲಿ ಹೋಗೋಕೆ ಆಯ್ತಿಲ್ಲ, ತುಂಬ ಕಷ್ಟಪಡ್ತೈತೆ ಅದು. ಅದು ನೋಡೋಣ, ವಾಮಿಟ್ ಮಾಡುತ್ತೋ ಅಕಸ್ಮಾತ್ ಹಂಗೆ ಜೀರ್ಣ ಮಾಡುತ್ತೋ ಗೊತ್ತಿಲ್ಲ. ಸ್ವಲ್ಪ ಹಂಗೆ ವೆಯ್ಟ್ ಮಾಡೋಣ ಇಲ್ಲೇ. ಹೋದರೆ ಹೋಗಲಿ, ವಾಮಿಟ್ ಮಾಡಿದ್ರು ತಿಂದ ತಿಂದೆ ಫ್ರೆಂಡ್. ಅದು ನನ್ನ ಪ್ರಕಾರ ಯಾವುದೋ ಒಂದು ಕೊತ್ತಿಮರಿ ಏನೋ ತಿಂದಿದೆ ಅನಿಸುತ್ತೆ ಅದು. ಇಲ್ಲ ಯಜ್ಞ ಇರಬೇಕು, ಇಲ್ಲ ಕೊತ್ತಿಮರಿ ಏನೋ ತಿಂದೈತೆ ಇದು. ಫ್ರೆಂಡ್, ಇದು ನಾಗರಾವ್ ಬಂದ್ಬಿಟ್ಟು ಇದು ಬಂಜಾರ ಸ್ಕೂಲಲ್ಲಿ ಸಂರಕ್ಷಣೆ ಮಾಡಿತ್ತು.
ನೋಡಿ, ಎಲ್ಲ ಒಂದೇ ರೀತಿ ಇರಲ್ಲ, ಯಾವ ರೀತಿ ಮುಂದಕ್ಕೆ ಬರ್ತೈತೆ ಇದು ಕಚ್ಚಕ್ಕೆ. ಫ್ರೆಂಡ್, ಇದು ಬಂದ್ಬಿಟ್ಟು ಇದು ಮೇಲಿದು ಇದು ಹರ್ವೆದಲ್ಲಿ ಸಂರಕ್ಷಣೆ ಮಾಡಿರೋದು ನಾಗರಾವ್. ಇದು ಇದು ಮೇಲೆ ಅನ್ಸುತ್ತೆ. ಇದು ಇದು ಹೋಗ್ಲಿ ಕಾಡಿಗೆ. ಅಲ್ಲಿ ತೋರಿಸೋಲ್ಲ. ಫ್ರೆಂಡ್, ಇವಾಗ ಮೂರು ಅವನು ಫಾರೆಸ್ಟ್ ನೇಚರ್ಗೆ ಸಂರಕ್ಷಣೆ ಮಾಡಿದ್ದೀನಿ, ರಿಲೀಸ್ ಮಾಡಿದ್ದೀನಿ. ಹಾಗೆ ಬಂದ್ಬಿಟ್ಟು ದಯವಿಟ್ಟು ನಮ್ಮ ಚಾನಲ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ ಫ್ರೆಂಡ್. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋಗೋಸ್ಕರ ಎಲ್ಲ ವೇಟ್ ಮಾಡ್ತಾಯಿರಿ. ಎಲ್ಲರಿಗೂ ಬಾಯ್.